ಏನು ಹಿರಿಯ ನಟಿಯವರು ದೈವಾಧೀನರಾಗಿದ್ದಾರೆ. ಅವರ ತವರಲ್ಲಿ ಇವತ್ತು ಏನು ಅಂತಿಮ ಕಾರ್ಯಗಳು ನಡೀತಿದೆ. ದಶವಾರ ಗ್ರಾಮದಲ್ಲಿ ಎಲ್ಲ ರೀತಿಯಾದಂಥ ನಾವು ಸುಸಜ್ಜಿತವಾಗಿ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಯಾವುದೇ ರೀತಿಯಂತ ಜನಗಳು ಎಷ್ಟೇ ಬಂದ್ರೂ ಕೂಡ ಅದನ್ನ ವ್ಯವಸ್ಥಿತವಾಗಿ ಯಾವುದು ಯಾರಿಗೂ ತೊಂದರೆ ಆಗದೆ ಇರಂಗೆ ಅಂತಿಮ ದರ್ಶನವನ್ನು ಪಡೆಯೋಕೆ ಎಲ್ಲ ರೀತಿಯಾಗಿ ನಾವು ಸಜ್ಜಾಗಿದ್ದೀವಿ. ಮತ್ತೆ ಏನು VVIP movements ಇರ್ಬೋದು ಅಥವಾ ಇತರೆ ಆಕ್ಟರ್ಸ್ಗಳು ಬರ್ಬೋದು, ಅವ್ರಿಗೆ ಸಪ್ರೇಟ್ ಆಗಿ ಎನ್ಕ್ಲೋಜರ್ಸ್ಗಳು ಮಾಡ್ಕೊಂಡು ಯಾರಿಗೂ ಏನು ತೊಂದರೆ ಆಗದ ರೀತಿ ಎಲ್ಲ ಯೋಜನೆಗಳನ್ನು ಸಿದ್ಧತೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ.
ಯಾರು ಸರ್ VVIP ಯಾರ್ಯಾರು ಬರ್ಬೋದು ಸರ್?
ಯಾರು ಬರ್ತಿದ್ದಾರೆ ಸದ್ಯಕ್ಕೆ? DCM ಅವ್ರು ಬರ್ತಿದ್ದಾರೆ, ಇನ್ನು ಬೇರೆ ಆಕ್ಟರ್ಸ್ಗಳು ಬರ್ತಿದ್ದಾರೆ ಅಂತ ಮಾಹಿತಿ ಇದೆ, ಗೊತ್ತಾಗುತ್ತೆ, ಇನ್ನು ಕನ್ಫರ್ಮ್ ಆಗುತ್ತೆ.
ಇಲ್ಲಿ ಇದರ
ಇಲ್ಲಿ ಬಂದಾಗ ಅವರ ಮನೆಯಲ್ಲಿ ಏನು ಮನೆ ಇದೆ, ಆ ಮನೆಯಲ್ಲಿ ಅವ್ರಿಗೆ ಎಲ್ಲ ಇಲ್ಲಿ ಸ್ವಗ್ರಾಮದವ್ರಿಗೆ ಎಲ್ಲರಿಗೂ ಅಲ್ಲಿ ಅಂತಿಮ ದರ್ಶನ ಪಡೆಯೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ನಂತರದಲ್ಲಿ ಅವರ ತೋಟ ಏನಿದೆ ಅಲ್ಲಿ ಅವರ ಅಂತಿಮ ಕ್ರಿಯೆಗಳನ್ನ ಕಾರ್ಯಗಳು ನಡೆಯುತ್ತೆ.
ಗೌರವ ಯಾವ ರೀತಿ ಇರುತ್ತೆ ಜಿಲ್ಲಾಡಳಿತ?
ನಮ್ಮ ಕಡೆಯಿಂದ ಏನು ಸರ್ಕಾರ ಆದೇಶ ಮಾಡಿದೆ, ಅವ್ರಿಗೆ ಎಲ್ಲ ರೀತಿಯ ಸಕಲ ಗೌರವಗಳೊಂದಿಗೆ ಅವ್ರಿಗೆ ಅಂತಿಮ ಕ್ರಿಯೆಯನ್ನು ಮಾಡಬೇಕು ಅಂತ ಅದ್ರ ಪ್ರಕಾರ ನಾವೆಲ್ಲ ಸುಸಜ್ಜಿತವಾಗಿ ರೆಡಿ ಇದ್ದೀವಿ. ನೋಡ್ಬೇಕಮ್ಮ, ಅಲ್ಲಿ ಅವ್ರ ಮನೆ ಹತ್ರ ಒಂದು 500 ಜನ ಸೇರ್ಬೋದು, ಇಲ್ಲಿ ಎಷ್ಟು ಜನ ಬರ್ತಾರೆ ಅಂತ ನೋಡ್ಬೇಕು. Thank you.